ಹೊಡಿತು ಅಂತಂದ್ರ.
ಹೋಗ್ ಹೋಗ್ ಮುಂದೆ ಹೋಗು, ಈಗ ಹೋಗು.
ಯಾಕ?
ಬೆಳ್ಳಂಬೆಳಗ್ಗೆ Sakaleshpur ತಾಲೂಕಿನ ಅತ್ತಿಹಳ್ಳಿ ಜನ ತಮ್ಮ ಪಾಡಿಗೆ ತಾವು ತಮ್ಮ ಕೆಲಸಕ್ಕೆ ಹೊರಟಿದ್ರು. ರಸ್ತೆಗೆ ಕಾಲಿಟ್ಟ ಜನಕ್ಕೆ ಎದುರು ಬಂದಿದ್ದು ಮಾತ್ರ ದೈತ್ಯ ಕಾಡಾನೆ. ಜನರ ಜೀವ ಬಾಯಿಗೆ ಬಂದಿತ್ತು. ಅರಣ್ಯ ಇಲಾಖೆಯ ಇಟಿಎಫ್ ಸಿಬ್ಬಂದಿಗೆ ಕರೆ ಮಾಡಿದ ಸಾರ್ವಜನಿಕರಿಗೆ ಇಂದು ಆಪದ್ಬಾಂಧವರಾಗಿ ಬಂದಿದ್ದು ಮಾತ್ರ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿ. ಸಿಬ್ಬಂದಿಯ ಸಮಯಪ್ರಜ್ಞೆಯಿಂದ ಇಂದು ಭಾರೀ ಅನಾಹುತ ತಪ್ಪಿ ಹೋಗಿದೆ. ಇನ್ನು ಅತ್ತಿಹಳ್ಳಿ ಗ್ರಾಮದ ಕಡೆ ಹೋಗುತ್ತಿದ್ದ ಒಂಟಿ ಸಲಗವನ್ನ ಕಂಡ ಕೂಡಲೇ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಇಟಿಎಫ್ ಸಿಬ್ಬಂದಿ ಸೈರನ್ ಹಾಕಿಕೊಂಡು ಕಾಡಾನೆಯನ್ನ ಎಸ್ಕಾರ್ಟ್ ಮಾಡಿಕೊಂಡು ಕಾಡಿಗಟ್ಟಲು ಪ್ರಯತ್ನ ಪಟ್ಟಾಗ ಸೈರನ್ ಸೌಂಡ್ಗೆ ರೊಚ್ಚಿಗೆದ್ದ ಒಂಟಿ ಸಲಗ ಗೇಳಿಡುತ್ತಾ ಎಟಿಎಫ್ ಸಿಬ್ಬಂದಿಯ ವಾಹನದ ಮೇಲೆ ಅಟ್ಯಾಕ್ ಮಾಡಿ ಹಿಮ್ಮೆಟ್ಟಿಸಿದ ಒಂಟಿ ಸಲಗ. ಆ ಕೂಡಲೇ ಜೀಪ್ ರಿವರ್ಸ್ ತೆಗೆದ ಎಟಿಎಫ್ ಸಿಬ್ಬಂದಿ ಪ್ರಾಣದ ಹಂಗು ತೊರೆದು ಕಾಡಾನೆಯನ್ನ ಹಿಂಬಾಲಿಸಿ ಸ್ಥಳಾಂತರ ಮಾಡಿದ ಎಟಿಎಫ್ ಸಿಬ್ಬಂದಿ. ಎಟಿಎಫ್ ಸಿಬ್ಬಂದಿಯ ಈ ಕಾರ್ಯಕ್ಕೆ ಸದ್ಯ ಗ್ರಾಮಸ್ಥರಿಂದ ಶ್ಲಾಘನೆ ದೊರೆತಿದೆ.
ಹೊಡಿತು ಅಂತಂದ್ರ.
ಹೋಗ್ ಹೋಗ್ ಮುಂದೆ ಹೋಗು, ಈಗ ಹೋಗು.
ಯಾಕ?
ವಿಡಿಯೋ ಮಾಡ್ತಾ ಇರು. ಸಾಕು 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 ಸಾಕು.
ಅಲ್ಲಿ ಗಗನ್ ಅವ್ರಿಗೆ ಫೋನ್ ಬೇಕಿತ್ತು.
ಹೊಡಿತಾನೆ.
ಗಗನ್ ಫೋನ್ ಮಾಡು ಗಗನ್ಗೆ. ಯಾವಾಗ ಬರುತ್ತೆ ಹೇಳ್ಬಿಡು.
ಗಗನು.